Hello friends, welcome back to another video. ನಿನ್ನೆ ಇಂಡಿಯಾ ಮತ್ತೆ ಪಾಕಿಸ್ತಾನ್ ವಿನ್ ಆಗಿರೋದು ನಿಮಗೆಲ್ಲ ಗೊತ್ತಾಗಿದೆ. ಹುಚ್ಚು ನಾಯಿ ಹೊಡೆದಂಗೆ ಹೊಡೆದಿದ್ರೆ. ಅದಾದ್ಮೇಲೆ ಮ್ಯಾಚ್ ಎಂಡ್ ಆಗ್ತದಂಗೆ ಮೂರು ಮೂರು ಹಾಟ್ ನ್ಯೂಸ್ ಮತ್ತೆ ಆಚೆ ಬಂದ್ಬಿಟ್ಟಿದೆ. ಈ ವಿಡಿಯೋದಲ್ಲಿ ಆ ಮೂರು ಹಾಟ್ ನ್ಯೂಸ್ ಯಾವುದು ಅಂತ ಡಿಸ್ಕಷನ್ ಕೂಡ ಮಾಡೋಣ. ಸೊ ನಿನ್ನೆ ನಿಮಗೆ ಗೊತ್ತಿರಂಗೆ ಇಂಡಿಯಾದವರು ಸುಮಾರು 61 ರನ್ನಿಂದ ವಿನ್ ಆಗಿ ಸೂಪರ್ 8ಗೆ ರೀಚ್ ಕೂಡ ಆಗಿದ್ದಾರೆ. ಅದಾದ್ಮೇಲೆ ಟೇಬಲ್ ಟಾಪಲ್ಲೇ ತಮ್ಮ ಸ್ಥಾನವನ್ನು ಉಳಿಸ್ಕೊಂಡಿದ್ದಾರೆ. ಇನ್ನು ಪಾಕಿಸ್ತಾನ ಮೂರನೇ ಪ್ಲೇಸ್ಗೆ ಕುಸಿದ್ಬಿಟ್ಟಿದೆ. USA ಈಗ ಸೆಕೆಂಡ್ನೇ ಪ್ಲೇಸಲ್ಲಿ ಕೂಡ ಇರುವಂಥದ್ದು. ಸೊ ಜಾಸ್ತಿ ಮಾತಾಡೋದು ಬೇಡ, ಫಸ್ಟ್ನೇ ನ್ಯೂಸ್ ಕಡೆ ಹೋಗೋದಾದ್ರೆ, ಸೊ ನಿನ್ನೆ ಏನಾಯಿತು ಅಂದರೆ Hardik Pandya, ಕುಲ್ದೀಪ್ ಯಾದವ್ ಮತ್ತು ಇಶಾನ್ ಕಿಶನ್ಗೆ ಸ್ವಲ್ಪ ಜೋರು ಮಾಡಿದ್ದು ಮ್ಯಾಚ್ ಮುಗಿತದಂಗೆ. ಎಷ್ಟು ಜನ ನೋಡಿದ್ರೆ ಗೊತ್ತಿಲ್ಲ, ನಾನಂತೂ ಅದನ್ನ ಅಬ್ಸರ್ವ್ ಮಾಡಿದೆ. ಮತ್ತು ಅದು ಈಗ ವಿಡಿಯೋ ತುಂಬ ವೈರಲ್ ಕೂಡ ಆಗ್ತದೆ, ಟೀಮ್ ಇಂಡಿಯಾದೊಳಗೆ ಜಗಳ ಕೋಲಾಹಲ ಅದು ಇದು ಉಂಟಾಗ್ತದೆ ಅಂತ. ಸೊ ಏನಕ್ಕೆ ಇದು ಆಯಿತು ಅಂದರೆ, ನಿನ್ನೆ ಲಾಸ್ಟ್ 17ನೇ ಓವರಲ್ಲಿ ಲಾಸ್ಟ್ ಓವರ್ ಹಾರ್ದಿಕ್ ಪಾಂಡ್ಯನೇ ಮಾಡಿದ್ದು ಮತ್ತು ಮ್ಯಾಚ್ ಎಂಡ್ ಮಾಡಿದ್ದು ಕೂಡ ಹಾರ್ದಿಕ್ ಪಾಂಡ್ಯನೇ. ನಿನ್ನೆ ಏನಾಯಿತು ಅಂದರೆ, Hardik Pandya ಬೌಲಿಂಗ್ ಮಾಡಿದ್ರು, ಎರಡು ಕ್ಯಾಚ್ ಮಿಸ್ ಮಾಡಿದ್ದು. ಒಂದು ಇಶಾನ್ ಕಿಶನ್ಗೆ, ಒಂದು ಇಶಾನ್ ಕಿಶನ್ ಕ್ಯಾಚನ್ನು ಮಿಸ್ ಮಾಡಿದ್ರ. ಅದಾದ್ಮೇಲೆ ಇನ್ನೊಂದು ಬಾಲಿಗೆ ಅದು ಲಾಂಗ್ ಆಫ್ ಕೂಡ ಆಯಿತು. ಅದಾದ್ಮೇಲೆ ಕ್ಯಾಚು ಕುಲ್ದೀಪ್ ಯಾದವ್ ಈಸಿ ಕೈಗೆ ಹೋಗಿತ್ತು ಗುರು. ಆದ್ರೆ ಏನಾಯ್ತು ಅಂದ್ರೆ, ಕ್ಯಾಚ್ ಹಿಡಿಯಕ್ಕೆ ಹೋಗಿ ಬೈ ಮಿಸ್ ಆಗಿ ತೆಗೆದು ಸಿಕ್ಸ್ಗೆ ತಳ್ಳಿಬಿಟ್ಟಿದ್ದು ಕುಲ್ದೀಪ್ ಯಾದವ್. ಹಾಗಾಗಿ ಇದರಿಂದ ಹಾರ್ದಿಕ್ ಪಾಂಡ್ಯಗೆ ಫುಲ್ಲು ಉರ್ದೋಗ್ಬಿಡ್ತು. ಏನ್ ಗುರು, ಎರಡೆರಡು ಕ್ಯಾಚ್ ಕೊಟ್ಟರು ಕೂಡ ಹಿಡಿಯೋಕ್ಕಾಗ್ತಾ ಇಲ್ವಲ್ಲ, ಮ್ಯಾಚ್ ಅವಾಗಲೇ ಮುಗ್ದೋಗ್ಬಿಡೋದು. ಯಾರು ಶಹೀನ್ ಅಫ್ರಿದಿ ವಿಕೆಟ್ ಹೋಗ್ಬಿಟ್ಟಿತ್ತು ಅಂದ್ರೆ ಆಲ್ ಔಟ್ ಅವಾಗಲೇ ಆಗ್ಬಿಡೋದು. ಒಂದ್ ಬಾಲ್ ಎಕ್ಸ್ಟ್ರಾ ಆಡ್ಬಿಟ್ಟು ಅದಾದ್ಮೇಲೆ Hardik Pandya ವಿಕೆಟ್ ತೆಗೆದಿದ್ದು. ಕುಲ್ದೀಪ್ ಯಾದವ್ ಇಲ್ಲ ಅಂದ್ರೆ ಫಸ್ಟ್ನೇ ಬಾಲು ಇಶಾನ್ ಕಿಶನ್ಗೆ ಕ್ಯಾಚ್ ಹೋಯ್ತಲ್ಲ, ಅದೊಂದು ಕ್ಯಾಚ್ ಹಿಡಿದ್ರೆ ಸಾಕಿತ್ತು, ಮ್ಯಾಚ್ ಅವಾಗಲೇ ಎಂಡ್ ಆಗ್ಬಿಡೋದು. ಅದಾದ್ಮೇಲೆ ಅದಾರು ಹೋಗ್ಲಿ, ಇನ್ನ ನೆಕ್ಸ್ಟ್ ಕುಲ್ದೀಪ್ ಯಾದವ್ಗೆ ಒಂದು ಕ್ಯಾಚ್ ಹೋಯ್ತಲ್ಲ, ಅದು ಕೂಡ ಅಷ್ಟೇ ತುಂಬಾ ಈಸಿ ಕ್ಯಾಚು, ಕೈಗೆ ಹೋಗಿದ್ದ ಕ್ಯಾಚು ಹಿಡಿದ್ಬಿಟ್ಟು ವಾಪಸ್ ಬಿಟ್ಟಿದ್ಕೆ Hardik Pandya ಅಂದ್ರೆ ಫುಲ್ ಅಂದ್ರೆ ಫುಲ್ಲು ಉರ್ದೋಗ್ಬಿಡ್ತು. ಅವ್ರಿಗೇನು ಉರಿಯೋದು ಗುರು, ನಮಗೆ ಉರ್ದೋಗ್ಬಿಡ್ತು ಇಲ್ಲಿ ಕೂತು ಮ್ಯಾಚ್ ನೋಡ್ತಾ ಇದ್ದಾರಿಗೆ ಅಂತ ಈಸಿ ಕ್ಯಾಚ್ ಬಿಟ್ಬಿಟ್ರಲ್ಲ ಅಂತ. ಹಾಗಾಗಿ Hardik Pandya ಅವಾಗಲೂ ಕೂಡ ಅಷ್ಟೇ ರೇಟ್ ಕೂಡ ಮಾಡಿದ್ರು, ಎಲ್ಲರೂ ಹೋಗ್ಬಿಟ್ರ ಮರೆ ಅಂತ ಹಂಗೆ ಕೈ ಸನ್ನೆ ಮಾಡಿ ಕೂಡ ತೋರಿಸಿದ್ರು ಇಶಾನ್ ಕಿಶನ್ಗೆ ಮತ್ತೆ ಕುಲ್ದೀಪ್ ಯಾದವ್ಗೆ. ಅದಾದ್ಮೇಲೆ ಮ್ಯಾಚ್ ಎಂಡ್ ಆಗ್ತಾ ಇದ್ಮೇಲೂ ಕೂಡ ಅಷ್ಟೇ ಕುಲ್ದೀಪ್ ಯಾದವ್ಗೆ Hardik Pandya ಮತ್ತೆ ಉಗಿದ್ರು, ನೀವೇನ್ ಕೆಲಸ ಮಾಡ್ತೀರಾ ಮಾರ್ಯ ಹಾಗೆ ಹೇಗೆ ಅಂತ ಒಂದು ರಿಯಾಕ್ಷನ್ ಕೂಡ ಕೊಟ್ಟರು. ಹಾಗಾಗಿ ಅದರಿಂದ ಈಗ ಆ ವಿಡಿಯೋ ತುಂಬಾ ವೈರಲ್ ಕೂಡ ಆಗ್ತದೆ. ಎಷ್ಟು ಜನ ನೋಡಿದ್ರೆ ಗೊತ್ತಿಲ್ಲ. ಮ್ಯಾಚ್ ಎಂಡ್ ಆಗ್ತದಂಗೆ Hardik Pandya ಟೀಮ್ ಎಲ್ಲ ಒಟ್ಟಿಗೆ ಸೇರ್ತಾರಲ್ಲ, ಅವಾಗ ಕುಲ್ದೀಪ್ ಯಾದವ್ಗೆ ಜೋರ್ ಮಾಡಿದ್ದು. ಇದು ಮೊದಲನೇ ಹಾಟ್ ನ್ಯೂಸು. ಇನ್ನ ಎರಡನೇ ಹಾಟ್ ನ್ಯೂಸ್ ಕಡೆ ಹೋಗೋದಾದ್ರೆ, ಬಲೂಚಿಸ್ತಾನ ನಿನ್ನೆ ಇಂಡಿಯಾ ವಿನ್ ಆಗಿರೋದಕ್ಕೆ ಸೆಲೆಬ್ರೇಷನ್ ಮಾಡಿರೋದು. ಎಂತ ವಿಪರ್ಯಾಸ ಅಂದ್ರೆ, ನಿಜವಾಗ್ಲೂ ಇವರಿಗೆ ನಮ್ಮ ಇಂಡಿಯಾ ವಿನ್ ಆಗಿದೆಯಾ ಪಾಕಿಸ್ತಾನ ವಿನ್ ಆಗಿದೆಯಾ ಅದು ಗೊತ್ತಿದೆಯೋ ಗೊತ್ತಿಲ್ವಾ ನಂಗಂತೂ ಗೊತ್ತಾಗ್ತಾ ಇಲ್ಲ. ನಿನ್ನೆ ಕುಣೋದು ಕುಪ್ಪಳಿಸ್ಬಿಟ್ಟಿದ್ದಾರೆ. ಇದಂತೂ ಈಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ತುಂಬಾ ಟ್ರೆಂಡ್ ಸೃಷ್ಟಿ ಮಾಡ್ತಿದೆ. ಇಂಡಿಯಾ ವಿನ್ ಆದ್ರೂ ಕೂಡ ಬಲೂಚಿಸ್ತಾನಲ್ಲಿ ಜನಗಳು ಸೆಲೆಬ್ರೇಷನ್ ಮಾಡಿದ್ರೆ ಹಾಗೆ ಹೇಗೆ ಅಂತ ಒಂದು ಸುದ್ದಿ ಟ್ರೆಂಡ್ ಕೂಡ ಆಗ್ತಿರುವಂತದ್ದು. ಇವ್ರಿಗೆ ನಿಜವಾಗ್ಲೂ ಓದಕ್ಕೆ ಬರೆಯಕ್ಕೆ ಬರುತ್ತಾ ಇಲ್ವಾ ಗೊತ್ತಾಗ್ತಾ ಇಲ್ಲ. ನಿನ್ನೆ ಅವ್ರದೇ ಟೀಮ್ ಸೋತ್ರು ಕೂಡ ಸೆಲೆಬ್ರೇಷನ್ ಮಾಡಿದ್ರ ಅಂದ್ರೆ ಏನ್ ಕರ್ಮ ಗುರು ಇವ್ರದ್ದು. ಹಾಗಾಗಿ ಇದು ಅಂದ್ರೆ ತುಂಬಾ ಟ್ರೋಲ್ ಕೂಡ ಮಾಡ್ತಿದ್ದಾರೆ. ಅವ್ರ ಟೀಮ್ ಸೋತ್ರ ಇಲ್ಲಿ ಜನ ಸೆಲೆಬ್ರೇಷನ್ ಮಾಡ್ತಿದಾರೆ ಅಂದ್ರೆ ಇವ್ರು ನಿಜವಾಗ್ಲೂ ಒಂಥರ ಅನಕ್ಷರಸ್ಥರ ಅಂತ ಅನಿಸ್ತದೆ ಅಂತ ತುಂಬಾ ಜನ ಟ್ರೋಲ್ ಕೂಡ ಮಾಡ್ತಿರುವಂತದ್ದು. ಬಟ್ ಕೆಲವರು ಅದನ್ನ ಸಮರ್ಥನೆ ಕೂಡ ಮಾಡ್ಕೊಳ್ತಿದ್ದಾರೆ. ಯಾರು ಪಾಕಿಸ್ತಾನ ಫ್ಯಾನ್ಸ್ಗಳು ಇರ್ತಾರಲ್ಲಪ್ಪ, ಸಮರ್ಥನೆ ಕೂಡ ಮಾಡ್ಕೊಂತಿರುವಂತದ್ದು. ನಾವು ಕ್ರಿಕೆಟ್ ಅಲ್ಲಿ ಆ ತರ ಭೇದ ಭಾವ ಮಾಡೋದಿಲ್ಲ, ಯಾವ ಟೀಮ್ ವಿನ್ ಆದ್ರೂ ಕೂಡ ಅದು ನಮ್ಮ ಟೀಮ್ ಅಂತ ನಾವು ಸೆಲೆಬ್ರೇಷನ್ ಮಾಡೋದು ಅಂತ ಕೆಲವೊಬ್ರು ಅದನ್ನ ಸಮರ್ಥನೆ ಕೂಡ ಮಾಡ್ಕೊಳ್ತಿರೋದು. ಸೊ ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ನಂಗೆ ಕೂಡ ಗೊತ್ತಿಲ್ಲ. ನಿಮ್ಗೇನಾದ್ರೂ ಇದ್ರ ಬಗ್ಗೆ ಮಾಹಿತಿ ಇತ್ತು ಅಂದ್ರೆ ಕಾಮೆಂಟಿಗೆ ಹಾಕ್ಬಿಡಿ. ಮೂರನೇ ಹಾಟ್ ನ್ಯೂಸು, ಈಗ ನಿಮಗೆಲ್ಲ ಗೊತ್ತಿರಂಗೆ ಇಂಡಿಯಾ ನಿನ್ನೆ ವಿನ್ ಆಗ್ಬಿಟ್ಟು ಸೂಪರ್ 8ಗೆ ರೀಚ್ ಕೂಡ ಆಗಿದೆ. ಅದಾದ್ಮೇಲೆ ಸೆಕೆಂಡ್ನೇ ಪ್ಲೇಸಲ್ಲಿ USA ಕೂಡ ಇದೆ. ಅದಾದ್ಮೇಲೆ ಥರ್ಡ್ ಪ್ಲೇಸಿಗೆ ಪಾಕಿಸ್ತಾನ ಈಗ ಹೋಗಿರುವಂಥದ್ದು. ಇನ್ನು ಒಂದೇ ಒಂದು ಚಾನ್ಸ್ ಇರುವಂಥದ್ದು ಪಾಕಿಸ್ತಾನಕ್ಕೆ. ಆ ಮ್ಯಾಚಲ್ಲಿ ಅಂದ್ರು ಸೋತರು ಅಂದ್ರೆ ಕಂಪ್ಲೀಟ್ T20 world cup ಇಂದ ಆಚೆ ಹೋಗ್ಬಿಡ್ತಾರೆ. ಆಚೆ ಹೋಗ್ಲಿ ಬಿಡುಗರು, ಇವ್ರಿಗೆ ಸುಮ್ಮನೆ ಇವ್ರಿಗೆ ಏನ್ ಗೊತ್ತಾ, ಗಲ್ಲಿಲಿ ಕ್ರಿಕೆಟ್ ಆಡ್ತಾರಲ್ಲ ಆ ಥರ ಮಕ್ಕಳಾಟ ಆಡ್ಕೊಂಡು ಸುಮ್ಮನೆ ಇರೋದೇ ಬೆಸ್ಟು. ನಿನ್ನೆ ನೀವು ಮ್ಯಾಚ್ ನೋಡಿದ್ರೆ ಗೊತ್ತಾಗುತ್ತೆ, ಸ್ಟಾರ್ಟಿಂಗ್ ಇಂದ ಟ್ರೆಂಡ್ ಸ್ಟಾರ್ಟ್ ಆಗಿದ್ದು ವಿಕೆಟ್ ಬೀಳಕ್ಕೆ, ಎಂಡ್ ತನಕ ವಿಕೆಟ್ ಬಿದ್ವು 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 ಬರ್ತಿದಂಗೆ ಹೋಗ್ತಾ ಇದ್ರ. ಲಾಸ್ಟ್ ಯಾರ್ದು ವರುಣ್ ಚಕ್ರವರ್ತಿನ ಅದು ಬರ್ತಿದಂಗೆ ಎರಡೆರಡು ವಿಕೆಟ್ ಬಿದ್ಬಿಡ್ತು. ಅದಾದ್ಮೇಲೆ 15 ಓವರ್ ಆದ್ರೂ ಇನ್ನು 100 ರನ್ ಹೊಡೆಯೋ ಯೋಗ್ಯತೆ ಕೂಡ ಇರಲಿಲ್ಲ ಇಂಡಿಯಾ ಮೇಲೆ. ಸೊ ಇನ್ನೇನು ಇವರು ಕರ್ಮದ ಆಟ ಆಡ್ತಾರೆ T20 world ಕಪ್ಪಲ್ಲಿ, ಸುಮ್ಮನೆ ಹೊರಗೆ ಹೋಗೋದೇ ಒಳ್ಳೇದು. ಅದಾದ್ಮೇಲೆ ನೆಕ್ಸ್ಟ್ ಫೆಬ್ರವರಿ 18ಕ್ಕೆ ನಮೀಬಿಯಾ ಮೇಲೆ ಮ್ಯಾಚ್ ಕೂಡ ಇದೆ. ಆ ಮ್ಯಾಚು ಪಾಕಿಸ್ತಾನಕ್ಕೆ ಕ್ರೂಷಿಯಲ್ ಕೂಡ ಆಗುತ್ತೆ. ಅದು ವಿನ್ ಆಗ್ಲೇಬೇಕಾಗುತ್ತೆ. ವಿನ್ ಆಗ್ಲಿಲ್ಲ ಅಂದ್ರೆ ಡೈರೆಕ್ಟ್ ಆಗಿ ತಳ್ಳಿಬಿಡ್ತಾರೆ ಆಚೆಗೆ, ಹೋಗ್ರಾ ನೀವು ಮೈರ ಕಡೆಗೆ ಅಂತ. ಸೊ ಅದು ಮ್ಯಾಚು ನಡೆದು ವಿನ್ ಆದ್ರೂ ಸೂಪರ್ 8ಗೆ ಬರ್ತಾರೆ. ಇನ್ ಕೇಸ್ ಏನಾದ್ರು ಮಳೆ ಬಂತು ಇಲ್ಲಾಂದ್ರೆ ಬೇರೆ ಒಂದು ಕಾರಣಗಳಿಂದ ಮ್ಯಾಚು ಸ್ಟಾಪ್ ಆದ್ರೂ ಕೂಡ ಅಷ್ಟೇ ಪಾಕಿಸ್ತಾನಲ್ಲಿ ಸೂಪರ್ 8 ಕೂಡ ಬರ್ತಾರೆ. ಏನಕ್ಕೆ ಅಂದ್ರೆ ಒಂದೊಂದು ಪಾಯಿಂಟ್ ಎರಡು ಟೀಮಿಗೆ ಕೂಡ ಸಿಗೋದ್ರಿಂದ ಟೋಟಲ್ ಆಗಿ 5 ಪಾಯಿಂಟ್ ಪಾಕಿಸ್ತಾನ ಕೂಡ ಸಿಗುತ್ತೆ. ಇದರಿಂದ ಅವರು ಸೂಪರ್ 8ಗೆ ಎಂಟ್ರಿ ಕೂಡ ಆಗುವಂಥದ್ದು. ಹೇಗನ್ಸುತ್ತೆ ನಿಮಗೆ, ಪಾಕಿಸ್ತಾನದವರು ಸೂಪರ್ 8ಗೆ ಬರ್ಬೇಕಾ ಬರಬಾರ್ದಾ? ಒಂದ್ ಕಡೆ ಬಂದ್ರು ಅಂದ್ರೆ ಮತ್ತೆ ಇಂಡಿಯಾ ಮತ್ತೆ ಪಾಕಿಸ್ತಾನ ಮ್ಯಾಚ್ ಏನಾದ್ರು ನೋಡಕ್ ಸಿಕ್ತು ಅಂದ್ರೆ ಅದೊಂಥರ ಮಸ್ತ್ ಇರುತ್ತೆ. ಹೊರಗಡೆ ಹೋದ್ರು ಅಂದ್ರೆ ಅನ್ಯಾಯವಾಗಿ ನಮೀಬಿಯಾ ಮೇಲೆ ಸೋತೋದ್ರ ನನ್ನ ಮಕ್ಕಳ ಅಂತ ಇನ್ನೂ ಕೂಡ ಉರ್ಸಿ ಕೈ ಬಿಟ್ಬಿಡ್ತಾರೆ ಇಂಡಿಯಾ ಫ್ಯಾನ್ಸ್ ಅಂತೂ. ನೋಡಬೇಕು, ಫೆಬ್ರವರಿ 18th match ಕೂಡ ಅಷ್ಟೇ, ಇಂಡಿಯಾದವರು ಹಾಕೊಂಡೆ ಕೂತ್ಕೊಂಡಿರ್ತಾರೆ, ನಮೀಬಿಯಾದವರು ಹೊಡಿಲಿ, ಇನ್ನೂ ಕೂಡ ಮರ್ಯಾದೆ ಕಳೆದ್ ಬಿಡೋಣ ಪಾಕಿಸ್ತಾನದವ್ರದ್ದು ಅಂತ. ನಿಜವಾಗ್ಲೂ ನಿನ್ನೆ ನಾವು ಮ್ಯಾಚ್ ಅನ್ನು ನೋಡಿದ್ವಿ ಅಂದ್ರೆ ಏನೋ ಬಿಗ್ ರೈವಲ್ರಿ ಮ್ಯಾಚು, ಬಹಳ ಕಷ್ಟ ಇರುತ್ತೆ. ಅವರು ಎಷ್ಟೋ ಜನ 5 ಜನ ಸ್ಪಿನ್ನರ್ಸು ಎಷ್ಟೋ ಜನ ಹಾಕೊಂಡಿದೀವಿ ಅಂದ್ರಲ್ಲ. ಸೊ ನಾವು ನೋಡಿದ್ವಿ ಅಂದ್ರೆ ಓ ಒಳ್ಳೆ ಬೌಲಿಂಗ್ ಇರುತ್ತೆ. ಆಕ್ಚುಲಿ ಬೌಲಿಂಗ್ ಮಾಡಿದ್ರು, ಬೌಲಿಂಗ್ ಏನಕ್ಕೆ ಮಾಡಿದ್ರು ಅಂದ್ರೆ ಪಿಚ್ ರಿಪೋರ್ಟ್ ಅದೇ ರೀತಿಯಾಗಿತ್ತು, ಸ್ಪಿನ್ನರ್ಸ್ಗೆ ಹೇಳಿ ಮಾಡ್ತಿದ್ದ ಪಿಚ್ ಆಗಿರೋದ್ರಿಂದ ಸೊ ಅದೇ ರೀತಿಯಾಗಿತ್ತು. ಇಲ್ಲಿ ನಿಮಗೆ ಈಗ ಪಾಕಿಸ್ತಾನದವ್ರಿಗೆ ಕೂಡ ಬ್ಯಾಟಿಂಗ್ ಕಷ್ಟ ಆಯಿತು, ಮತ್ತೆ ಇಂಡಿಯಾದವ್ರಿಗೆ ಕೂಡ ಬ್ಯಾಟಿಂಗ್ ಕಷ್ಟ ಆಯಿತು. ಆದ್ರೂ ಕೂಡ ನಮ್ಮ ಇಂಡಿಯಾದವರು ಸರ್ವೈವ್ ಆಗಿ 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 175 ತನಕನಾರು ಕೂಡ ಹೊಡೆದ್ರು. ಇವ್ರ ಯೋಗ್ಯತೆಗೆ 114 ರನ್ನಿಗೆ ಆಲ್ ಔಟ್. ಕರ್ಮ, ನಮ್ಗೆ ಏನ್ ಅನ್ಸ್ಬಿಡ್ತು ಅಂದ್ರೆ 175 ರನ್ ಸುಮ್ಮನೆ ಹೊಡೆದ್ಬಿಟ್ವಲ್ಲ ಅಂತ ನಮಗೆ ಒಂಥರ ಅನ್ಸ್ಬಿಡ್ತು. ಸೊ ನಾವು ಸ್ಟಾರ್ಟಿಂಗ್ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ನೋಡಿದ್ವಿ ಅಂದ್ರೆ ಅಯ್ಯೋ 175 ಹೊಡೆದ್ಬಿಟ್ರಲ್ಲ ಗುರು, ಇದು ಈಸಿಗೆ ಚೇಸ್ ಆಗಿಬಿಡುತ್ತೆ ಹಾಗೆ ಹೀಗೆ ಅಂತ ಒಂದು ರೌಂಡ್ ಬೈಕ್ ಬಂದ್ಬಿಟ್ಟಿತ್ತು ನಮಗೆ ಫಸ್ಟ್ ಇನ್ನಿಂಗ್ಸಲ್ಲಿ. ಸೆಕೆಂಡ್ ಇನ್ನಿಂಗ್ಸಲ್ಲಿ ನೋಡಿದ್ರೆ ಟುಸ್ ಪಟಾಕಿ ಅತ್ಲೆಗೆ ಈ ಬಾಡಿಗೆ ಇವ್ರನ್ನ ನಾವು ಆ ಥರ ಬಿಲ್ಡಪ್ ಕೊಡ್ಬೇಕಿತ್ತ ಪಾಕಿಸ್ತಾನಿಗೆ ಹಾಗೆ ಹೀಗೆ ಅಂತ ನಮಗೆ ಒಂಥರ ಶೇಮ್ ಆಗ್ಬಿಡ್ತು. ದರ್ಶನಿಂದ ಒಂದು ಡೈಲಾಗ್ ಇದೆಯಲ್ಲ ಡಿ ಬಾಸ್ ಇದರಲ್ಲಿ ವೀಕೆಂಡ್ ವಿತ್ ರಮೇಶಲ್ಲಿ, ಥೂ ನಿಮ್ಮ ಇಂಥ ಜನಗಳು ಇರ್ತಾರನಯ್ಯ ಅಂತ ಆ ಥರ ಅನ್ಸ್ಬಿಡ್ತು ನಮಗೆ ಪಾಕಿಸ್ತಾನದವರ ಮೇಲೆ ನಿನ್ನೆ ಮ್ಯಾಚ್ ಆಡಿದ್ ನೋಡಿ. ಸೊ ಒಂಥರ ಆದರೂ ಕೂಡ ಚೆನ್ನಾಗಿತ್ತು ಮ್ಯಾಚ್ ನೋಡೋಕ್ಕೆ. ನಿನ್ನೆ ಸಂಡೇ ಆಗಿರೋದ್ರಿಂದ ಮಜಾ ಆಯಿತು ಮ್ಯಾಚು. ಸೊ ನೋಡೋಣ ನೆಕ್ಸ್ಟು ಮತ್ತೆ ಫೆಬ್ರವರಿ 18ಕ್ಕೆ ನಮೀಬಿಯಾ ಮತ್ತು ಪಾಕಿಸ್ತಾನ್ ಮ್ಯಾಚ್ ಕೂಡ ಇದೆ. ಏನಾಗುತ್ತೆ ನೋಡೋಣ. ನಮೀಬಿಯಾದವರು ಹೊಡೆದು ಆಚೆ ಹಾಕಿದ್ರು ಅಂದರೆ ಇನ್ನೂ ಮರ್ಯಾದೆ ಕಳ್ಕೊಳ್ತಾರೆ. ಸೂಪರ್ 8ಗೆ ಬಂದರು ಅಂದರೆ ಮತ್ತೆ ನೆಕ್ಸ್ಟು ಇಂಡಿಯಾ ಮತ್ತೆ ಯಾವಾಗ ಸೆಮಿಫೈನಲ್ ಅಂದರೆ ಫೈನಲ್ ಏನಾದ್ರು ಅಲ್ಲಿ ತನಕ ಬರ್ತಾರೆಲ್ಲ ಗೊತ್ತಿಲ್ಲ. ನನ್ನ ಮಕ್ಕಳು ಆಡೋದು ನೋಡಿದ್ರೆ ಅಷ್ಟಕ್ಕೆ ಅಷ್ಟೇ ಇದೆ. ಸೊ ನೋಡಬೇಕು ಏನಾಗುತ್ತೆ ಅಂತ. ಸೊ ನಿಮ್ಗೆ ಏನು ಅನ್ಸುತ್ತೆ ಅಂತ ಕಾಮೆಂಟಿಗೆ ಹಾಕಿ. ವಿಡಿಯೋ ಇಷ್ಟ ಆಯ್ತು ಅಂದರೆ ಹೊಡಿರೊಂದು ಲೈಕನ್ನು. ಇದೇ ರೀತಿ ಹೆಚ್ಚಿನ ಕಂಟೆಂಟ್ ಆಗಿ ಚಾನಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ವಂದೇ ಮಾತರಂ.